ರಾಜ್ಯ ಪೊಲೀಸರಿಗೆ ಬ್ರಿಟಿಷ್ ಕಾಲದ ಕ್ಯಾಪ್ ಬದಲಿಗೆ ಪಿ ಕ್ಯಾಪ್ ಶೀಘ್ರದಲ್ಲೇ ಬದಲಾವಣೆ ಸಾಧ್ಯತೆ. ಪ್ರಸ್ತುತ ತಮಿಳುನಾಡು, ಆಂಧ್ರಪ್ರದೇಶ, ಕೇರಳ ಮತ್ತು ಇತರ ರಾಜ್ಯಗಳಲ್ಲಿ ಕಾನ್ಸ್ಟೇಬಲ್ಗಳಿಗೆ ಪಿ ಕ್ಯಾಪ್ಗಳನ್ನ ನೀಡಲಾಗುತ್ತಿದೆ. ಪೊಲೀಸ್ ಪೇದೆಗಳ ಟೋಪಿ ಬದಲಾವಣೆ ಬಗ್ಗೆ ಚರ್ಚೆ ನಡೆಯುತ್ತಿರುವುದು ಇದೇ ಮೊದಲಲ್ಲ. ಈ ಹಿಂದೆಯೂ ಕಾನ್ಸ್ಟೇಬಲ್ಗಳ ಕ್ಯಾಪ್ ಬದಲಾವಣೆಯ ಸಾಧಕ ಬಾಧಕಗಳ ಕುರಿತು ಹಿರಿಯ ಅಧಿಕಾರಿಗಳ ಸಭೆ ನಡೆಸಲಾಗಿತ್ತು. ಆದಾಗ್ಯೂ ಲಕ್ಷಗಟ್ಟಲೆ ಸ್ಲೋ ಕ್ಯಾಪ್ಗಳು ಈಗಾಗಲೇ ಸಿದ್ಧವಾಗಿರುವುದರಿಂದ ಅಧಿಕಾರಿ ಮಟ್ಟದಲ್ಲಿ ಪಿ ಕ್ಯಾಪ್ ವಿತರಣೆ ಒಮ್ಮತವಿಲ್ಲ. ಇದೀಗ ಪೊಲೀಸ್ ಕಿಟ್ ಸ್ಪೆಸಿಫಿಕೇಶನ್ ಕಮಿಟಿಯ ಸದಸ್ಯರು ಮತ್ತೆ ಸಭೆ ಸೇರಿ ಪಿ ಕ್ಯಾಪ್ ವಿಚಾರವಾಗಿ ಚರ್ಚಿಸಲಿದ್ದಾರೆ. ರಾಜ್ಯದಲ್ಲಿ ಪ್ರಸ್ತುತ ಪೇದೆಗಳು ಬಳಸುತ್ತಿರುವ ಸ್ಲೋ ಕ್ಯಾಪ್ಗಳು ಆರ್. ಗುಂಡೂರಾವ್ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ 1980-83ರಲ್ಲಿಯೇ ಪರಿಚಯಿಸಲಾಯಿತು. ದಿನನಿತ್ಯದ ಕರ್ತವ್ಯದ ಸಂದರ್ಭಗಳಿಗೆ ಹಿಂದಿನ ನೀಲಿ ಕೆಂಪು ಪಟ್ಟಿಯ ಟರ್ಬನ್ಗಳನ್ನು ಬದಲಿಸಲು ಸ್ಲೋ ಕ್ಯಾಪ್ ಅನ್ನು ಪರಿಚಯಿಸಲಾಯಿತು. ಸ್ಲೋ ಹ್ಯಾಟ್ ಬದಲಾವಣೆಗೆ ಕಾರಣಗಳೇನೆಂದರೆ, ಹಳೆಯ ಶೈಲಿಯ ಟೋಪಿ ಬಳಕೆಯಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತಿದೆ ಎಂದು ಹೇಳಲಾಗಿದೆ. ಇತ್ತೀಚೆಗೆ ಕೇಂದ್ರ ಆರೋಗ್ಯ ಇಲಾಖೆಯು ಸ್ಲೋ ಟೋಪಿಗಳನ್ನ ಬಳಸುವುದರಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಬಗ್ಗೆ ಎಚ್ಚರಿಕೆ ನೀಡಿತ್ತು. ಅಲ್ಲದೆ ಪ್ರತಿಭಟನೆ, ರ್ಯಾಲಿ, ಕ್ರಿಮಿನಲ್ಗಳನ್ನ ಬೆನ್ನಟ್ಟುವಾಗ ಕರ್ತವ್ಯಕ್ಕೆ ಸ್ಲೋ ಟೋಪಿ ಧರಿಸುವುದು ಕಿರಿಕಿರಿಯಾಗಿತ್ತು. ಸದ್ಯ ತಮಿಳುನಾಡು, ಆಂಧ್ರಪ್ರದೇಶ, ಕೇರಳ ಸೇರಿ ಇತರ ರಾಜ್ಯಗಳಲ್ಲಿ ಕಾನ್ಸ್ಟೇಬಲ್ಗಳಿಗೆ ಪಿ ಕ್ಯಾಪ್ ಅನ್ನ ನೀಡಲಾಗಿದೆ. ಅದೇ ಮಾದರಿಯಲ್ಲಿ ಪೊಲೀಸ್ ಪೇದೆಗಳಿಗೂ ಪಿ ಕ್ಯಾಪ್ ಅನ್ನ ನೀಡುವ ಬಗ್ಗೆ ತನಿಖೆ ನಡೆಸಿ ವರದಿ ಸಲ್ಲಿಸುವಂತೆ ಡಿಜಿ ಮತ್ತು ಐಜಿಪಿ ಮಾನ್ಯ ಡಾಕ್ಟರ್ ಅಲೋಕ್ ಮೋಹನ್ ರವರು ಸೂಚಿಸಿದ್ದಾರೆ. ಇದೇ ತಿಂಗಳು ಏಪ್ರಿಲ್ 4ರಂದು ರಾಜ್ಯ ಸಶಸ್ತ್ರ ಮೀಸಲು ಪಡೆ ಹೆಚ್ಚುವರಿ ಮಹಾನಿರ್ದೇಶಕರ ಅಧ್ಯಕ್ಷತೆಯಲ್ಲಿ ಪೊಲೀಸ್ ಕಿಟ್ ವಿವರಣೆ ಸಮಿತಿ ಸಭೆ ಕರೆಯಲಾಗಿದ್ದು, ಹಿರಿಯ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಅಂದು ನಡೆಯಲಿರುವ ಸಭೆಯಲ್ಲಿ ರಾಜ್ಯ ಪೊಲೀಸ್ ಪೇದೆಗಳ ಕ್ಯಾಪ್ ಬದಲಾವಣೆ ಕುರಿತು ನಿರ್ಧಾರ ಕೈಗೊಳ್ಳುವ ಸಾಧ್ಯತೆ ಇದೆ.